ಹಲೋ ಎಲ್ರಿಗೂ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ನಾಲ್ಕರ I P ಎಲ್ನಲ್ಲಿ R C B ತಂಡ ಹೇಗೆ ಕಮ್ಬ್ಯಾಕ್ ಮಾಡಿತ್ತು ಅಂತ ತಮ್ಮೆಲ್ಲರಿಗೂ ಗೊತ್ತೇನೇ ಇದೆ. ಸೊ ಅದೇ ರೀತಿ ಕಮ್ಬ್ಯಾಕು ಈ ಸೀಸನ್ ಬಿಗ್ ಬ್ಯಾಶ್ನಲ್ಲಿ ನಡೆದಿದೆ. ಮೆಲ್ಬೋರ್ನ್ ಸ್ಟಾರ್ಸ್ ತಂಡ ಅದೇ ರೀತಿ ಕಮ್ಬ್ಯಾಕ್ ಮಾಡಿ ಪ್ಲೇ ಆಫ್ಸನ್ನು ಪ್ರವೇಶ ಮಾಡಿದೆ. ಮೊದಲ ಐದು ಪಂದ್ಯದಲ್ಲಿ ಐದು ಪಂದ್ಯವನ್ನು ಸೋತಿದ್ದ ಮೆಲ್ಬೋರ್ನ್ ಸ್ಟಾರ್ಸ್ ಕೊನೆಯ ಐದು ಪಂದ್ಯದಲ್ಲಿ ಐದು ಪಂದ್ಯವನ್ನು ಗೆಲ್ಲುವ ಮುಖಾಂತರ ಇವತ್ತು ಪ್ಲೇ ಆಫ್ಸ್ಗೆ ತಲುಪಿದೆ. ಒಂದು ರೋಚಕ ಪಂದ್ಯ ಆಗಿತ್ತು ಇವತ್ತು ಕೂಡ. ಟೂ ಹಂಡ್ರೆಡ್ ಪ್ಲಸ್ ರನ್ಸ್ ಹೊಡೆಯುವ ಮುಖಾಂತರ ಭರ್ಜರಿ ಗೆಲುವನ್ನು ಸಾಧಿಸಿದ್ದಾರೆ ಮೆಲ್ಬೋರ್ನ್ ಸ್ಟಾರ್ಸ್ ತಂಡ. ಸೊ ಮ್ಯಾಚ್ನಲ್ಲಿ ಏನೇನಾಯಿತು ಅಂತ ಸಣ್ಣದಾಗಿ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸ್ಪೋರ್ಟ್ಸ್ ಅಪ್ಡೇಟ್ಗಳನ್ನ ಪಡೆಯಿರಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಮೆಲ್ಬೋರ್ನ್ ಸ್ಟಾರ್ಸು ಮೊದಲು ಬ್ಯಾಟಿಂಗ್ ಮಾಡ್ತಾರೆ ಇವತ್ತು. ಮೆಲ್ಬೋರ್ನ್ ಸ್ಟಾರ್ಸ್ಗೆ ಇವತ್ತು do or die ಪಂದ್ಯ ಆಗಿತ್ತು. Do or die ಪಂದ್ಯದಲ್ಲಿ ಆರಂಭಿಕ ಆಘಾತ ಆಗುತ್ತೆ. ಥಾಮಸ್ ರೋಗಸ್ ಮತ್ತು ಸ್ಯಾಮ್ ಹಾರ್ಪರ್ ಬೇಗನೆ ಔಟ್ ಆಗ್ತಾರೆ. ಮೂವತ್ತಾರಕ್ಕೆ ಎರಡು ವಿಕೆಟ್ಗಳನ್ನು ಕಳೆದುಕೊಂಡು ಸಂಕಷ್ಟದಲ್ಲಿದ್ದ ತಂಡಕ್ಕೆ ವೆಬ್ಸ್ಟರ್ ಮತ್ತು ಸ್ಟೊಯ್ನಿಸ್ ಆಸರೆ ಆಗ್ತಾರೆ. ಒಂದು ಸಖತ್ತಾಗಿರೋ ಪಾರ್ಟ್ನರ್ಶಿಪ್ ಬರುತ್ತೆ, ನಲವತ್ತೈದು ರನ್ಗಳ ಪಾರ್ಟ್ನರ್ಶಿಪ್ ಬರುತ್ತೆ. ಸೊ ಚೆನ್ನಾಗಿ ಆಡ್ತಿದ್ದ ಸ್ಟೊಯ್ನಿಸ್ ಹತ್ತೊಂಬತ್ತು ಬಾಲ್ನಲ್ಲಿ ಮೂವತ್ತೆರಡು ರನ್ ಗಳಿಸಿ ಔಟ್ ಆಗ್ತಾರೆ. ಅದಾದ ಬಳಿಕ ಒಂದು ಮತ್ತೊಂದು ಬ್ರಿಲಿಯಂಟ್ ಪಾರ್ಟ್ನರ್ಶಿಪ್ ಬರುತ್ತೆ. ಇದು ಮ್ಯಾಚ್ ಡಿಫೈನಿಂಗ್ ಪಾರ್ಟ್ನರ್ಶಿಪ್ ಅಂತಲೇ ಹೇಳ್ಬೋದು ವೆಬ್ಸ್ಟರ್ ಮತ್ತು ಮ್ಯಾಕ್ಸ್ವೆಲ್ ಅವರಿಂದ. ಅಗ್ರೆಸಿವ್ ಪಾರ್ಟ್ನರ್ಶಿಪ್ ಇದು, ಯಾಕಂದರೆ ಮೂವತ್ತು ಬಾಲ್ನಲ್ಲಿ ಎಪ್ಪತ್ತು ರನ್ಗಳ ಪಾರ್ಟ್ನರ್ಶಿಪ್ ಬರುತ್ತೆ ಇದು. ವೆಬ್ಸ್ಟರ್ ತಮ್ಮ ಅರ್ಧ ಅರ್ಧಶತಕವನ್ನು ಪೂರ್ಣಗೊಳಿಸ್ತಾರೆ. ಮೂವತ್ತೊಂದು ಬಾಲ್ನಲ್ಲಿ ಐವತ್ತೊಂದು ರನ್ ಗಳಿಸಿ ವೆಬ್ಸ್ಟರ್ ಅವರು ಔಟ್ ಆಗ್ತಾರೆ. ಅದಾದ ಬಳಿಕ ಮ್ಯಾಕ್ಸ್ವೆಲ್ ಶೋ ಮತ್ತೆ ಕಂಟಿನ್ಯೂ ಆಗುತ್ತೆ ಅಂತಲೇ ಹೇಳ್ಬೋದು. ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆಗೈತಾರೆ, ಎಲ್ಲ ಬಿಗ್ ಹಿಟ್ಗಳನ್ನು ಹೊಡಿತಾರೆ ಮ್ಯಾಕ್ಸ್ವೆಲ್. ಮೂವತ್ತೆರಡು ಬಾಲ್ನಲ್ಲಿ ಎಪ್ಪತ್ತಾರು ರನ್ಗಳನ್ನು ಹೊಡೆದು ಮ್ಯಾಚನ್ನು ಒಂದು ಒಳ್ಳೆ ಫಿನಿಶನ್ನು ಕೊಡ್ತಾರೆ ಮೆಲ್ಬೋರ್ನ್ ಸ್ಟಾರ್ಸ್ ತಂಡಕ್ಕೆ. ಬರೋಬ್ಬರಿ ಇನ್ನೂರ ಹತ್ತೊಂಬತ್ತು ರನ್ಗಳ ಮೊತ್ತವನ್ನು ಕಲೆ ಹಾಕ್ತಾರೆ ಮೆಲ್ಬೋರ್ನ್ ಸ್ಟಾರ್ಸ್ ಇದರೊಂದಿಗೆ do or die ಪಂದ್ಯದಲ್ಲಿ. ಇದನ್ನು ಬೆನ್ನತ್ತಿದ ಹೊಬಾರ್ಟ್ ಹರಿಕೇನ್ಸ್ ತಂಡಕ್ಕೆ ಕೂಡ ಆರಂಭಿಕ ಆಘಾತ ಆಗುತ್ತೆ. ಕ್ಯಾಲೆಬ್ ಜುವೆಲ್ ಮತ್ತು ಚಾರ್ಲಿ ವಾಕಿಮ್ ಒಂದೇ ಓವರ್ನಲ್ಲಿ ಔಟ್ ಆಗ್ತಾರೆ. ಇಪ್ಪತ್ತೆರಡಕ್ಕೆ ಎರಡು ವಿಕೆಟನ್ನು ಕಳೆದುಕೊಳ್ತಾರೆ. ಅದಾದ ಬಳಿಕ ಬಂದ ಬೆನ್ ಮ್ಯಾಕ್ಡರ್ಮಟ್ ಹಾಗೆಯೇ ಮಿಚೆಲ್ ಓವನ್ ಹಾಗೆಯೇ ಮ್ಯಾಥ್ಯೂ ವೇಡ್ ಕೂಡ ಜಾಸ್ತಿ ಕಾಂಟ್ರಿಬ್ಯೂಟ್ ಮಾಡೋದಕ್ಕೆ ಆಗೋದಿಲ್ಲ. ತೊಂಬತ್ತೆರಡಕ್ಕೆ ಐದು ವಿಕೆಟನ್ನು ಕಳೆದುಕೊಳ್ತಾರೆ. ಅದಾದ ಬಳಿಕ ನಿಖಿಲ್ ಚೌಧರಿ ಅವರು ಕೂಡ ಔಟ್ ಆಗ್ತಾರೆ. ಅವರು ಒಂದು ಕ್ಯಾಮಿಯೋ ಆಡಿದ್ರು ಅಂತಲೇ ಹೇಳ್ಬೋದು. ಹದಿನಾರು ಬಾಲ್ನಲ್ಲಿ ಇಪ್ಪತ್ತೆರಡು ರನ್. ಟಾಪ್ ಆರ್ಡರ್ನಲ್ಲಿ ಓವನ್ ಹದಿನೇಳು ಬಾಲ್ ಮೂವತ್ತೆಂಟು ಹೊಡೆದಿದ್ರು ಅಷ್ಟೇ. ಸೊ ಟಾಪ್ ಸಿಕ್ಸ್ ಅಷ್ಟೇ ಹೊಡೆಯೋದಕ್ಕೆ ಆಗಿದ್ದು. ಅದಾದ ಬಳಿಕ ಟಿಮ್ ಡೇವಿಡ್ ಹದಿನೆಂಟು ಬಾಲ್ನಲ್ಲಿ ಇಪ್ಪತ್ತೆರಡು ರನ್ನನ್ನು ಹೊಡಿತಾರೆ. ಸೊ ಇನ್ನೇನು ಆಲ್ಮೋಸ್ಟ್ ಮ್ಯಾಚ್ ಎಂಡ್ ಆಯಿತು ಅನ್ನುವಷ್ಟರಲ್ಲಿ ನಾಥನ್ ಎಲಿಸ್ ಸ್ವಲ್ಪ ಕೌಂಟರ್ ಅಟ್ಯಾಕ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇಪ್ಪತ್ತೆರಡು ಬಾಲ್ನಲ್ಲಿ ನಲವತ್ತು ರನ್ ಹೊಡೆದು ಸ್ವಲ್ಪ ಹೋಪನ್ನು ಕೊಡ್ತಾರೆ ಅಂತಲೇ ಹೇಳ್ಬೋದು ಹೊಬಾರ್ಟ್ ಹರಿಕೇನ್ಸ್ಗೆ. ಆದರೆ ತುಂಬಾ ದೊಡ್ಡ ಟಾರ್ಗೆಟ್ ಇರೋದ್ರಿಂದ ಫಿನಿಶ್ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಸೊ ಸ್ಟೆಕಟಿ ನಾಲ್ಕು ವಿಕೆಟನ್ನು ಪಡಿತಾರೆ. ಮೆಲ್ಬೋರ್ನ್ ಸ್ಟಾರ್ಸ್ಗೆ ಮತ್ತೊಮ್ಮೆ ಹೀರೋ ಆಗ್ತಾರೆ ಅಂತಲೇ ಹೇಳ್ಬೋದು. ಸೊ ಇದಾಗಿತ್ತು ಒಂದು ಚಿಂದಿ ಮ್ಯಾಚ್. ಮೆಲ್ಬೋರ್ನ್ ಸ್ಟಾರ್ಸ್ ಅಂತೂ ಸಖತ್ತಾಗಿ ಖುಷಿಯಾಗಿರ್ತಾರೆ, ಯಾಕಂದರೆ ಮೊದಲ ಐದು ಪಂದ್ಯ ಸೋತಿದ್ರು, ಕೊನೆಯ ಐದು ಪಂದ್ಯ ಗೆಲ್ಲುವ ಮುಖಾಂತರ ಪ್ಲೇ ಆಫ್ಸನ್ನು ಪ್ರವೇಶ ಮಾಡಿದ್ದಾರೆ ಮೆಲ್ಬೋರ್ನ್ ಸ್ಟಾರ್ಸ್ ತಂಡ. ಸೊ ಇದು ಕೂಡ ಆರ್ ಸಿ ಬಿ ಥರನೇ ಆಯಿತು ಸ್ಟೋರಿ. ಈ ಸಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಸೀಸನ್ನಲ್ಲಿ ಆರ್ ಸಿ ಬಿ ಹೇಗೆ ಒಂದು ಪರ್ಸೆಂಟ್ ಚಾನ್ಸ್ನಿಂದ ಪ್ಲೇ ಆಫ್ಸ್ಗೆ ತಲುಪಿದ್ರು, ಅದೇ ರೀತಿ ಮೆಲ್ಬೋರ್ನ್ ಸ್ಟಾರ್ಸ್ ಕೂಡ ಒಂದು ಮಿರಾಕಲನ್ನು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನಾಲ್ಕು ತಂಡಗಳಂದರೆ Hobart Hurricanes, Sydney Sixers, Sydney Thunder ಮತ್ತು ಮೆಲ್ಬೋರ್ನ್ ಸ್ಟಾರ್ಸ್ ಆಗಿದೆ ಪ್ಲೇ ಆಫ್ಸ್ಗೆ ತಲುಪಿರುವ ತಂಡಗಳು. ಇನ್ನು ನಾಕೌಟ್ ಸ್ಟಾರ್ಟ್ ಆಗುತ್ತೆ ಇಪ್ಪತ್ತೊಂದು ಜನವರಿಯಿಂದ. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.